ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇದರ ಕುರಿತು ಈ ಹಿಂದೆಯೇ ನಾನು ಮಾತನಾಡಿದ್ದೆ. ಸ್ವತಃ ಆಡಳಿತಾರೂಢ ಪಕ್ಷದ ಸಚಿವನೊಬ್ಬ ಸರ್ಕಾರದ ನಿಶ್ಚೇಷ್ಟತೆಯ ಬಗ್ಗೆ, ಅದರ ಉದಾಸೀನತೆಯ ಬಗ್ಗೆ ಇನ್ನಿಲ್ಲದ ಹಾಗೆ ಟೀಕಾ ಪ್ರಹಾರವನ್ನು ಮಾಡಿದ್ದ. ಆತನ ಹೆಸರು ಅನಿರುದ್ಧ ಸಿಂಗ್ ಅಂತೇಳಿ. ನಾನು ಮಾತಾಡ್ತಾ ಇರೋದು ಹಿಮಾಚಲ ಪ್ರದೇಶದ ಬಗ್ಗೆ, ಹಿಮಾಚಲ ಪ್ರದೇಶದ ಸಂಜೋಲಿ ಎನ್ನುವಂಥ ಪ್ರದೇಶದಲ್ಲಿರುವಂಥ ಒಂದು ಮಸೀದಿಯ ಬಗ್ಗೆ, ಆ ಮಸೀದಿಯ ಅಕ್ರಮ ಕಟ್ಟಡದ ಬಗ್ಗೆ ಮತ್ತು ಅದರ ವಿರುದ್ಧ ನಡೀತಾ ಇರುವಂಥ ಬಹುದೊಡ್ಡ ಮಟ್ಟದ ಹೋರಾಟದ ಬಗ್ಗೆ. ಈಗ ಯಾಕೆ ಇದನ್ನು ಪ್ರಸ್ತಾಪ ಮಾಡಿದ್ದೀನಿ ಯಾಕೆ ಇದನ್ನು ಪ್ರಸ್ತಾಪ ಮಾಡಿದ್ದೀನಿ ಅಂದರೆ, ನಿನ್ನೆ ಇಡೀ ಹಿಮಾಚಲಕ್ಕೆ ಹಿಮಾಚಲವೇ, ಅದು ವಿಶೇಷವಾಗಿ ಶಿಮ್ಲಾ ಶಿಮ್ಲಾ ಇಡೀ ನಗರ ಇದರ ವಿರುದ್ಧ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ಮಾಡುತ್ತೆ. ಇಡೀ ಇಡೀ ಊರಿಗೆ ಊರೇ ನೆರೆದಿರತ್ತೆ. ಸುತ್ತಮುತ್ತ ಗ್ರಾಮೀಣ ಪ್ರದೇಶದ ಯುವಕರೆಲ್ಲ ಬಂದು ಸೇರ್ಕೋತಾರೆ. ಈ ಮ ಈ ರೀತಿಯಾದಂಥ ಅಕ್ರಮ ನಡೆದ್ರು ಯಾಕೆ ಸರ್ಕಾರ ಸುಮ್ಮನಿದೆ ಅಂತ ಗಲಾಟೆ ಮಾಡ್ತಾರೆ, ಪ್ರತಿಭಟನೆ ನಡೆಸ್ತಾರೆ. ಆ ಅಕ್ರಮ ಮಸೀದಿಯನ್ನು ಕೆಡವಬೇಕು ಅಂತ ಅವರು ಹೋರಾಟವನ್ನು ನಡೆಸ್ತಾರೆ. ಹಾಗಾದರೆ ಈ ಮಟ್ಟಿನ ಹೋರಾಟಕ್ಕೆ ಕಾರಣವೇನು? ಈ ಮಟ್ಟಿನ ಹೋರಾಟಕ್ಕೆ ಕಾರಣ ಏನಂದರೆ, ಯಾವ ಹಿಮಾಚಲ ಪ್ರದೇಶದಲ್ಲಿ ತೊಂಬತ್ನಾಲ್ಕಕ್ಕಿಂತ ಹೆಚ್ಚು ಪರ್ಸೆಂಟೇಜಿನಷ್ಟು, ಶೇಕಡ ತೊಂಬತ್ನಾಲ್ಕಕ್ಕಿಂತ ಜಾಸ್ತಿ ಹಿಂದೂಗಳು ವಾಸ ಮಾಡಿರುವ ಮಾಡ್ತಾ ಇರುವಂಥ ರಾಜ್ಯ, ಮುಸಲ್ಮಾನರ ಸಂಖ್ಯೆ ಕೇವಲ ಎರಡು ಎರಡು ಕಾಲು ಪರ್ಸೆಂಟ್ ಇದ್ದಂಥ ಹಿಮಾಚಲ ಪ್ರದೇಶ ಇವತ್ತು ಸ್ಥಿತಿ ಹೇಗೆ ನಿರ್ಮಾಣ ಆಗಿದೆ ಅಂದರೆ, ಇಂಥ ಬಹುದೊಡ್ಡ ಪ್ರಮಾಣದ ಹಿಂದೂಗಳಿದ್ರೂ ಕೂಡ ಈ ಶಾಂತಿ ಬಾಂಧವರ ಕಿಡಿಗೇಡಿತನದಿಂದಾಗಿ, ಅವರು ನಿರಂತರವಾಗಿ ಮಾಡ್ತಾ ಇರುವಂಥ ಕಿರುಕುಳದಿಂದಾಗಿ ಅಲ್ಲಿಯ ಜನರು ಇವರಿಂದ ರೋಸಿ ಹೋಗಿದ್ದಾರೆ. ಮಾರುಕಟ್ಟೆಗೆ ಹೋದರೆ ಇವರೇ ಅಂಗಡಿ, ರಸ್ತೆನಲ್ಲಿ ಹೋಗುವಾಗ ನಮ್ಮ ಹೆಣ್ಮಕ್ಳಿಗೆ ಅವ್ರು ಛೇಡಿಸೋದು, ಛೇಡಿಸಿದ ಮೇಲೆ ಅಲ್ಲಿ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಯಾವುದೇ ರೀತಿಯ ಕ್ರಮ ಕೈಗೊಳ್ಳೋದಿಲ್ಲ. ಇದನ್ನು ನಾ ಹೇಳ್ತಾ ಇಲ್ಲ, ಸ್ವತಃ ಅಲ್ಲಿಯ ಗ್ರಾಮೀಣ ವಿಕಾಸ ಸಚಿವ ಹೇಳ್ತಾ ಇರೋದು. ಗ್ರಾಮೀಣ ಅಭಿವೃದ್ಧಿ ಸಚಿವ ಏನಿದಾರಲ್ಲ ಅನಿರುದ್ಧ ಸಿಂಗ್ ಅಂತ, ಅವರು ವಿಧಾನಸಭಾ ಮೊಗಸಾಲೆಯಲ್ಲಿ ಹೇಳಿದ ಮಾತು, ಅಧಿವೇಶನದಲ್ಲಿ ಹೇಳಿದ ಮಾತು. ಕಾಟ ಕೊಡ್ತಾರೆ, ನಮ್ಮ ಹೆಣ್ಮಕ್ಳು ಮಾರ್ಕೆಟ್ಗೆ ಹೋಗೋದು ಕಷ್ಟ ಆಗಿದೆ, ಎಲ್ಲಿನೋ ಬಾಂಗ್ಲಾದೇಶದಿಂದನೋ ರೋಹಿಂಗ್ಯಾಗಳು ಬಂದ್ಬಿಟ್ಟಿದ್ದಾರೆ, ಬೀಡು ಬೀಡು ಬಿಡ್ತಾ ಇದ್ದಾರೆ, ಅದ್ರ ಬಗ್ಗೆ ಏನು ಗಮನಿಸ್ತಾ ಇಲ್ಲ. ಸರ್ಕಾರಿ ದಾಖಲಾತಿಗಳನ್ನ ತೆಗೆದ್ರೆ ಬರೀ ನೂರ ತೊಂಬತ್ತು ಜನ ಮುಸಲ್ಮಾನರು ಇಲ್ಲಿದ್ದಾರೆ ಅಂತ ತೋರ್ಸತ್ತೆ ದಾಖಲೆ, ಆದರೆ ಸಾವಿರದ ಒಂಬೈನೂರಕ್ಕಿಂತ ಹೆಚ್ಚು ಜನ ವಲಸೆ ಬಂದಿದ್ದಾರೆ. ಅವ್ರಿಗೆ ಯಾವುದೇ ರೀತಿಯಾದಂಥ ದಾಖಲಾತಿಗಳೇ ಇಲ್ಲ ಅವ್ರದ್ದು, ಅವ್ರಿಗೆ ಸುಳ್ಳು ದಾಖಲಾತಿಗಳನ್ನ ನಿರ್ಮಿಸಿಕೊಡ್ಲಾಗ್ತಾ ಇದೆ. ಅಂದರೆ ಹಿಮಾಚಲ ಪ್ರದೇಶದ ಈ ಶಿಮ್ಲಾ ಮತ್ತು ವಿಶೇಷವಾಗಿ ಸಂಜೋಲಿ ಅನ್ನುವಂಥ ಪ್ರದೇಶದಲ್ಲಿ ಇವರ ಹಾವಳಿ ಅತಿಯಾಗಿಬಿಟ್ಟಿದೆ. ಇದರಿಂದ ರೋಸಿ ಹೋಗ್ತಾರೆ ಅಲ್ಲಿಯ ಜನ. ಹಾಗಾದ್ರೆ ಮುಂಚೆ ಹೆಂಗಿತ್ತು? ಕೇವಲ ಮತ್ತು ಕೇವಲ ಹದಿನಾಲ್ಕು ವರ್ಷದ ಹಿಂದೆ, ಎರಡು ಸಾವಿರದ ಹತ್ತಕ್ಕಿಂತ ಮುಂಚೆ ಎರಡೇ ಎರಡು ಮುಸಲ್ಮಾನ ಕುಟುಂಬ ಕುಟುಂಬಗಳು ಇದ್ದಂಥದ್ದು ಶಿಮ್ಲಾದಲ್ಲಿ.
ಅವ್ರಿಗೊಂದು ಸಣ್ಣದಾದಂಥ ಒಂದು ಮಸೀದಿ, ಎರಡೇ ಕುಟುಂಬ ಅಂದರೆ ಇನ್ನು ಹೆಂಗಿರ್ತದೆ, ಅದು ಪರ್ಸನ ಪಕ್ಕಾ ಬಿಲ್ಡಿಂಗ್ ಅಲ್ಲ, ಛಾವಣಿ ರೀತಿಯ ಒಂದು ಮಸೀದಿ ಇದ್ದದ್ದು. ನೂರ ಹತ್ತು ಸ್ಕ್ವೇರ್ ಫೀಟ್ ಜಾಗದಲ್ಲಿ ಇದ್ದಂತು, ಒಂದು ನೂರ ಹತ್ತು ಚದರ ಅಡಿ. ಅಲ್ಲಿಯ ನಗರ ಪಾಲಿಕೆಯಲ್ಲಿರುವಂಥ ದಾಖಲಾತಿಗಳ ಪ್ರಕಾರ, ನಾ ಹೇಳ್ತಾ ಇರೋದು ವಿತ್ ಡಾಕ್ಯುಮೆಂಟ್, ದಾಖಲಾತಿಗಳ ಪ್ರಕಾರ ನೂರ ಹತ್ತು ಚದರ ಅಡಿ ಇದ್ದಂಥದ್ದು. ಮುಂದೆ ನೋಡ್ತಾ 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 ಇದ್ದಕ್ಕಿದ್ದ ಹಾಗೆ ಆ ಊರಲ್ಲಿ ಶಿಮ್ಲಾದಲ್ಲಿ ಜನ ಪರಕೆ ಪರಸ್ಥಳೀಯರು ಬಂದಲ್ಲಿ ನೆಲೆ ಊರ್ತಾರೆ. ಬಂದವರು ಬೇರೆ ಯಾರು ಅಲ್ಲ, ಈ ರೋಹಿಂಗ್ಯಾಗಳಾಗಿರ್ತಾರೆ, ಬಾಂಗ್ಲಾದೇಶಿಯರಾಗಿರ್ತಾರೆ. ಬಂದವರು ಅಲ್ಲಿ ವ್ಯಾಪಾರ ವಹಿವಾಟು ಶುರು ಮಾಡ್ತಾರೆ. ಯಾವುದು ಛಾವಣಿ ರೀತಿಯಲ್ಲಿ ಸಣ್ಣ ಮಸೀದಿ ಇರುತ್ತೋ ಅದು ವಿಸ್ತಾರ ಆಗ್ತಾ ಹೋಗುತ್ತೆ. ಮೊದಲು ಒಂದು ಅಂತಸ್ತು ಕಟ್ತಾರೆ, ಅದಾದಮೇಲೆ ಎರಡು ಅಂತಸ್ತು ಕಟ್ತಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಹೊತ್ತಿಗೆ ಅಲ್ಲಿ ಐದು ಅಂತಸ್ತಿನ ಬಹುಮಹಡಿಯ ಬಹು ದೊಡ್ಡದಾದಂಥ ಆರು ಸಾವಿರ ಚದರ ಅಡಿಯ ಮಸೀದಿ ನಿರ್ಮಾಣ ಆಗಿಬಿಡತ್ತೆ. ಐದು ಮಹಡಿದು ಆರು ಸಾವಿರ ಸ್ಕ್ವೇರ್ ಫೀಟ್, ನೂರ ಹತ್ತು ಸ್ಕ್ವೇರ್ ಫೀಟಲ್ಲಿ ಆರು ಸಾವಿರ, ಇಲ್ಲಿ ಆರು ಸಾವಿರ ಸ್ಕ್ವೇರ್ ಫೀಟ್ನ ಮಸೀದಿ ಆಗಿಬಿಡುತ್ತೆ. ಆವಾಗ ಜನ ತಲೆ ಕೆಟ್ಟು ಹೋಗುತ್ತೆ. ಯಾವ ರೀತಿ ಅದು ಏನು ಸರ್ಕಾರಿ ಜಾಗದಲ್ಲಿ ಮಾಡಿದ್ದು. ಇದ್ರ ಬಗ್ಗೆ ನಲವತ್ತೈದು ಬಾರಿ ವಿಚಾರಣೆ ನಡೆಯುತ್ತೆ, ಮೂವತ್ತೈದು ಬಾರಿ ಇದನ್ನು ತೊಡೆದು ಕೆಡವಬೇಕು ಅಂತ ಆರ್ಡರ್ ಆಗತ್ತೆ. ಒಂದು ಬಾರಿಯೂ ಕೆಡವುವ ಪ್ರಯತ್ನವನ್ನು ಮಾಡೋದಿಲ್ಲ. ಸ್ವತಃ ಅಲ್ಲಿಯ ನಗರಾಭಿವೃದ್ಧಿ ಸಚಿವ ಇರೋದು ವಿಕ್ರಮಾದಿತ್ಯ ಸಿಂಗ್ ಅಂತೇಳಿ, ಯಾವ ಮಾಜಿ ಮುಖ್ಯಮಂತ್ರಿ ವೀರಭದ್ರ ಸಿಂಗ್ ಅಂತೇನಿದ್ರಲ್ಲ ಅವರ ಮಗ, ಕಾಂಗ್ರೆಸ್ನ ಅಧ್ಯಕ್ಷ ಆಗಿರುವಂಥ ಪ್ರತಿಭಾ ಸಿಂಗನ ಮಗ ಈತ. ಸ್ವತಃ ನಗರಾಭಿವೃದ್ಧಿ ಸಚಿವನಾಗಿ ಯಾವುದೇ ರೀತಿಯ ಕ್ರಮ ಕೈಗೊಳ್ಳೋದಿಲ್ಲ. ಹೀಗಾಗಿ ಇವತ್ತು ಇವರ ಆಟಾಟೋಪ ಮಿತಿ ಮೀರಿದ ಮೇಲೆ ಈಗ ಶಿಮ್ಲಾದ ಜನ ಎಚ್ಚೆತ್ತುಕೊಂಡಿದ್ದಾರೆ. ಯಾವ ರೀತಿ ದಾಳಿ ಮಾಡಿದರು ನಿನ್ನೆ ಹಿಂದೆ ಹಿಂದೂಗಳು ಅಂತಂದರೆ ಇಡೀ ದೇಶದ ಜನ ಯೋಚನೆ ಮಾಡಬೇಕು ಒಂದು ದಿವಸ, ನಿಜವಾಗಲೂ ಹಿಂದೂಗಳು ಈ ರೀತಿ ಎಚ್ಚೆತ್ತುಕೊಂಡಿದ್ದಾರಾ ಅಂತ. ಸುಖ್ವಿಂದರ್ ಸಿಂಗ್ ಸುಕ್ಕು ಸರ್ಕಾರ ಅಲ್ಲಿ ಕಾಂಗ್ರೆಸ್ ಸರ್ಕಾರ ಹೇಗಿರುತ್ತೆ ಅಂತ ನಾನು ನಿಮ್ಗೆ ಹೇಳಬೇಕಾಗಿಲ್ಲ. ಯಾವುದೇ ರೀತಿಯ ಕ್ರಮ ಕೈಗೊಂಡ್ಬಿಟ್ರೆ ನಾಳೆ ನಮ್ಗೆ ಎಲ್ಲಿ ತೊಂದರೆ ಆಗಿಬಿಡುತ್ತೋ ಅಂತ ಮೈಗೆ ಎಣ್ಣೆ ಹಚ್ಕೊಂಡು ಸರ್ಕಾರ ಮಾಡುವಂಥ ಸುಖ್ವಿಂದರ್ ಸಿಂಗ್ ಸುಕ್ಕು ಇಷ್ಟೆಲ್ಲ ಆದರೂ ವಿಧಾನಸೌಧದಲ್ಲಿ ಇದ್ರ ಬಗ್ಗೆ ಮಾತಾಡಿದರೂ ಕೂಡ ಇಲ್ಲಿಯವರೆಗೆ ಕ್ರಮ ಕೈಗೊಳ್ಳದೇ ಇದ್ದಾಗ ನಿನ್ನೆ ಕೊನೆಗೆ ಜನರೇ ಹೋಗಿ ಅಕ್ರಮ ಕಟ್ಟಡವನ್ನು ನಿರ್ನಾಮ ಮಾಡುವ ಮಟ್ಟಿಗೆ ಹೋಗ್ಬಿಡ್ತಾರೆ. ಪೊಲೀಸರು ಬ್ಯಾರಿಕೇಡ್ ಹಾಕ್ತಾರೆ, ಬ್ಯಾರಿಕೇಡ್ ಒಡೆದು ನುಗ್ತಾರೆ ಜನ. ಕೇವಲ ಗಂಡಸರಲ್ಲ, ಹೆಂಗಸರು, ಮಕ್ಕಳು ಎಲ್ಲರೂ ಬೀದಿಗಿಳಿತಾರೆ, ನಿರಂತರವಾಗಿ ಹೋರಾಟ ಮಾಡ್ತಾರೆ. ನಿಮಗೆ ನೋಡಿದರೆ ಹೇಗೆ ಅಂದರೆ ಜನರ ಸುನಾಮಿ ಕಾಣುತ್ತೆ, ಆ ರೀತಿ ಜನ ಜನಸಾಗರ ಅಲ್ಲಿ. ಕೊನೆಗೆ ಸರ್ಕಾರ ಸಮಾಧಾನ ಮಾಡಿ ಹೇಳುತ್ತೆ, ಇಲ್ಲ ಇದನ್ನು ಕೆಡವಿಸ್ತೀನೋ. ಆಮೇಲೆ ಅಲ್ಲಿ ಕಾಯ್ದೆ ಹೆಂಗಿದೆ, ಕಾಯ್ದೆ ಇಡೀ ಹಿಮಾಚಲ ಪ್ರದೇಶದಲ್ಲಿ ಕೊಳ್ಳಾಗಿರೋದ್ರಿಂದ ಎರಡೂವರೆ ಅಂತಸ್ತಿನವರೆಗೂ ನೀವು ಮನೆ ಕಟ್ಬೋದು. ಎರಡೂವರೆ ಅಂತಸ್ತು ಅಂದ್ರೆ ಏನು, ಒಂದೋ ಎರಡು ಇರ್ಬೇಕು, ಇಲ್ಲ ಮೂರು ಇರ್ಬೇಕಲ್ವಾ? ಇದು ಹಂಗಲ್ಲ, ಎರಡು ಅಂತಸ್ತು, ಟೂ ಫ್ಲೋರ್ಸು, ಅದ್ರ ಮೇಲೆ ನೀವು ವಾಟರ್ ಟ್ಯಾಂಕು ಮತ್ತೇನಾದರೂ ಮಾಡಿ ಅರ್ಧ ಮಹಡಿ ಅನ್ನುವಂಥ ಲೆಕ್ಕ, ಎರಡೂವರೆ ಮಹಡಿಯಷ್ಟು ನೀವು ಮನೆಯನ್ನು ಕಟ್ಬೋದು. ಅಲ್ಲಿರುವಂಥ ಕಾನೂನು, ಅಲ್ಲಿ ಎಂಥ ಶ್ರೀಮಂತನಾಗಿದ್ದರೂ ಅಗಲವಾಗಿ ಮನೆ ಕಟ್ಕೋಬೋದೇನೋ, ಎತ್ತರಕ್ಕೆ ಮನೆ ಕಟ್ಟೋ ಹಂಗೆ ಅಪಾರ್ಟ್ಮೆಂಟ್ ಮಾಡೋದು ಅದೆಲ್ಲ ಸಾಧ್ಯ ಇರಲಾರ್ದು ಮಾತು. ಆದರೆ ಇವರು ಸಾರ್ವಜನಿಕ ಜಾಗ, ಸರ್ಕಾರಿ ಜಾಗ, ಆ ಸರ್ಕಾರಿ ಜಾಗದಲ್ಲಿ ಕಟ್ಟಡ ಕಟ್ತಾರೆ. ಕಟ್ಟಡವನ್ನು ನಗರ ಪಾಲಿಕೆಯ ರೂಲ್ಸ್ಗಳೇನಿದಾವೆ ಅದನ್ನು ಬ್ರೇಕ್ ಮಾಡಿ ಐದೈದು ಮಾಡಿ ಕಟ್ತಾರೆ. ಹೀಗೆ ಮಾಡಿದ್ದರಿಂದ ಅಲ್ಲಿಯ ಜನ ಯಾವಾಗ ರೋಷ ಹೋಗಿ ಗಲಾಟೆ ಮಾಡ್ತಾರೋ ಕೊನೆಗೆ ಈಗ ತೀರ್ಮಾನಕ್ಕೆ ಬಂದಿದೆ, ಇಲ್ಲ ನಾವು ಅದನ್ನು ತೆರವುಗೊಳಿಸುವಂಥ ಕೆಲಸವನ್ನು ಮಾಡ್ತೀವಿ ಅಂತ ಹೇಳಿದ್ರು. ಈಗಲೂ ಕೂಡ ಅಲ್ಲಿಯ ಜನ ದಾವಾನಲದಂತೆ ಹೊತ್ತಿಕೊಂಡಿರುವಂಥ, ನಿಗಿ ನಿಗಿ ಕೆಂಡದಂತೆ ಇರುವಂಥ ಹಿಂದುತ್ವದ ಪ್ರಖರತೆ ಈಗಲೂ ಅದೇ ರೀತಿಯಲ್ಲಿದೆ. ಆ ಬಿಲ್ಡಿಂಗ್ ಬಿಡೋವರೆಗೂ ನಾವು ಅದು ಕೆಡವುವರೆಗೂ ನಾವು ಸುಮ್ಮನೆ ಇರೋದಿಲ್ಲ ಅಂತ. ಇದು ಪ್ರಾರಂಭದ ಹಂತದಲ್ಲಿ ಆಗಬೇಕು. ಇನ್ನು ನಿಮ್ಗೆ ಗೊತ್ತಿರಲಿ, ಉತ್ತರಾಖಂಡದಲ್ಲಿ ಅಲ್ಲಿ ಕೂಡ ಹಿಂದೂಗಳ ಬಾಹುಳ್ಯ. ಆದರೆ ಯಾವ ರೀತಿ ರೋಹಿಂಗ್ಯಾಗಳು ಬಾಂಗ್ಲಾದೇಶಿಯರು ಬಂದು ಇಡೀ ಕೊಳ್ಳದಲ್ಲಿ ನೆಲೆ ಊರಿದ್ದಾರೆ ಅಂತಂದರೆ, ಈಗ ಬೋರ್ಡ್ಗಳನ್ನು ಹಾಕಲಾಗಿದೆ. ಏನಂತ, ಹಿಂದೂಯೇತರಿಗೆ ಇಲ್ಲಿ ಪ್ರವೇಶವಿಲ್ಲ ಅಂತ ಅಲ್ಲಿ ದೇವಸ್ಥಾನ ಎಲ್ಲ ಸುತ್ತಮುತ್ತ ಬೋರ್ಡ್ಗಳನ್ನು ಹಾಕಿದ್ದಾರೆ ಉತ್ತರಾಖಂಡದಲ್ಲಿ. ಒಂದೊಂದಾಗಿ ಒಂದೊಂದೇ ಕಡೆ ಈ ರೀತಿ ಹಿಂದೂಗಳು ಎಚ್ಚೆತ್ಕೊಳ್ತಾ ಇರೋದು ನೋಡಿ ಇದು ಬಹಳಷ್ಟು ಜನರಿಗೆ ಪ್ರೇರಣೆಯಾಗತ್ತೆ. ನಾವು ಕೂಡ ಎಚ್ಚೆತ್ಕೊಳ್ಬಹುದಲ್ವ ಅಂತಲ್ಲೇ ಅಂದ ಅಂಥ ಸಣ್ಣ ಜಾಗದಲ್ಲಿ, ಹಿಮಾಚಲ್ ಪ್ರದೇಶದಂಥ ಸಣ್ಣ ರಾಜ್ಯದಲ್ಲಿ ಇಷ್ಟೆಲ್ಲ ಜನ ಎಚ್ಚೆತ್ತುಕೊಳ್ಬೇಕಾದ್ರೆ ನಾವು ಏನು ಬೇಕಾದ್ರೂ ಮಾಡ್ಬೋದಲ್ಲ, ಇಷ್ಟು ಬಾಹುಳ್ಯ ಇರುವಂಥ ಜನಸಂಖ್ಯೆಯ ಜನ ನಾವು ಅಂತ ಅನ್ನೋ ಕಾರಣಕ್ಕೋಸ್ಕರ ತಮ್ಮೆದುರಿಗೆ ಬಿತ್ತರಿಸುವ ಸುದ್ದಿ ಇದು. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ಕೆಳಗಡೆ Google Pay, PhonePe, Paytm ನಂಬರ್ಗಳನ್ನು ಕೊಡಲಾಗಿದೆ. ನಮಸ್ಕಾರ.